ಖರ್ಗೆ ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ನಿಜಕ್ಕೂ ತುಂಬ ಗೌರವ ಇದೆ. ಹಿರಿಯ ರಾಜಕಾರಣಿಗಳು, ನಾನು ಅದನ್ನು ಟೀಕೆ ಮಾಡಲ್ಲ. ಆದರೆ ಸೋಲ್ಸಕ್ಕೆ ಯಾಕೆ ನಿಲ್ಲಿಸ್ತಾರೆ ಅಂತ ಸುಮ್ಮನೆ ಅವ್ರಿಗೆ ಮೂಗಿ ತುಪ್ಪ ಹಚ್ಚಿ ದೇಶದಲ್ಲಿ ದಲಿತರಿಗೆ, ಹಿಂದುಳಿದವ್ರಿಗೆ ಈ ಕಾಂಗ್ರೆಸ್ ಇದೇ ರೀತಿ ದುರುಪಯೋಗ ಮಾಡ್ಕೋತಾನೇ ಬಂದಿರೋದು ಮುಂಚೆಯಿಂದನೂ ಕೂಡ, ಇವತ್ತಲ್ಲ. ಇವತ್ತು ಅವ್ರು ಖರ್ಗೆ ಅವ್ರು ತಕ್ಷಣ ಉತ್ತರ ಕೊಟ್ಟರೆ ನಂಗೆ ತುಂಬ ಸಂತೋಷ ಆಯಿತು. ಮುಂಚೆ ಗೆಲ್ಲನಪ್ಪ, ಆಮೇಲೆ ನೋಡೋಣ ಅಂತ. ಇದರ ಅರ್ಥ ಏನು? ಮೋದಿ ಎಲ್ಲರೂ ಈ ಮಾತು ಹೇಳ್ತಾರಾ ಏನು ಸರ್?
ಅಂದ್ರೆ ಬಿಜೆಪಿ ವಿರುದ್ಧ ದಲಿತಾಸ್ತ್ರ ಪ್ರಯೋಗ ಮಾಡಿದಾರ ಅಂತ.
ಬಿ ಜೆ ಪಿ ವಿರುದ್ಧ ಅಲ್ಲ, ದಲಿತರ ವಿರುದ್ಧ. ದಲಿತರನ್ನ, ಹಿಂದುಳಿದವ್ರನ್ನ ನಂಬಿ ನಂಬಿಸಿ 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 ಮೋಸ ಮಾಡಿ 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 ಕಾಂಗ್ರೆಸ್ ಇಷ್ಟು ಇಷ್ಟು ವರ್ಷ ಈ ದೇಶದಲ್ಲಿ ಆಡಳಿತ ನಡೆಸ್ತು. ಈ ಮತ್ತೊಬ್ಬ ದಲಿತರನಿಗೆ ಮೋಸ ಮಾಡ್ತಾರೆ, ಇದರಲ್ಲಿ ಏನು ಅನುಮಾನ ಬೇಡ. ಆಗ್ಲೇ ನಿತೀಶ್ ಕುಮಾರು, ಅದಾದ ನಂತರ ಲಾಲು ಪ್ರಸಾದ್ ಅವರು ಏನು ಹೇಳಿದ್ದಾರೆ?
ಸಭೆಯಿಂದ ಎದ್ದೋಗಿದ್ದಾರೆ ಸರ್.
ಸಭೆಯಿಂದ ಎದ್ದೋಗ್ಯಾರ, ನಾವು ವಿರೋಧ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹಿಂಗೆ ಅವಮಾನ ಮಾಡ್ತೀನಿ ಅವ್ರನ್ನ? ಇಡೀ ದೇಶದಲ್ಲಿ ಈ ರೀತಿ ದಲಿತರನ್ನ, ಹಿಂದುಳಿದವ್ರಿಗೆ ದ್ರೋಹ ಮಾಡ್ತಾ ಇರೋದೇ ಕಾಂಗ್ರೆಸ್. ನೋಡಿ, ಹೆಮ್ಮೆ ಅಂತ ಹೇಳ್ಕೊಂತೀನಿ, ಭಾರತೀಯ ಜನತಾ ಪಾರ್ಟಿ ಮೂರು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ವಿ ನಾವು. ನಾವು ನಿರೀಕ್ಷೆ ಮಾಡಿರಲಿಲ್ಲ, ನಾನು ಓಪನ್ ಆಗಿ ಹೇಳ್ತೀನಿ. ಆ ಮೂರು ರಾಜ್ಯನ ಗೆದ್ದೇ ಬಿಡ್ತೀವಿ ಅಂತ ಇರಲಿಲ್ಲ. ನಿಮ್ಮ ಟಿ ವಿಗಳಲ್ಲೆಲ್ಲ ಸಮೀಕ್ಷೆಗಳು ನೋಡಿ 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 ನಮಗೆ ಆಶ್ಚರ್ಯ ಆಯಿತು. ನೀವು ಹಂಗೆ ಅಂದ್ಕೊಂಡಿದ್ರಿ, ನಾವು ಹಂಗೆ ಅಂದ್ಕೊಂಡಿದ್ವಿ, ಗೆದ್ವಿ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ನೋಡಿ ಹುಡುಕ್ರಿ, ಇಡೀ ಪ್ರಪಂಚಕ್ಕೆ ಮಾಡಲ್ ಆದಿವಾಸಿಗಳಿಗೆ, ಹಿಂದುಳಿದವರಿಗೆ, ಮುಂದೋರಿಗೆ, ಉಪಮುಖ್ಯಮಂತ್ರಿಗಳು ಎಲ್ಲವೂ ಕೂಡ ಇಂಥ ಸಮಾಜಕ್ಕೆ ನಾವು ಅನ್ಯಾಯ ಮಾಡ್ತಿದ್ದೀವಿ ಅನ್ನೋಂಥ ಭಾವನೆನೇ ಬರಬಾರ್ದು. ಆ ರೀತಿಯಲ್ಲಿ ಬಿ ಜೆ ಪಿ ಮಾಡ್ತಾಯಿದೆ. ಇವ್ರಿಗೆ ಗೊತ್ತು ಹೆಂಗಿದ್ರು ಅಧಿಕಾರಕ್ಕೆ ಬರಲ್ಲ, ದಲಿತರು ಒಬ್ಬ ಮುಖ್ಯ ಪ್ರಧಾನಮಂತ್ರಿ ನಾವು ಮಾಡ್ತೀವಿ ಅಂತ ಘೋಷಣೆ ಮಾಡಿ ಅವ್ರ ಎದುರಿಗೇನೆ ಎದ್ದೋದ್ರೆ ಇದನ್ನ ಇಂಡಿಯಾ ಅಂತ ಕರೀತೀರ ಇದನ್ನು? ಹಾಗೆ ದಯವಿಟ್ಟು ನೀವು ಈ ರೀತಿ ಮೋಸ ಮಾತ್ರ ದಲಿತರಿಗೆ ಮಾಡಬೇಡಿ. ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ನಾನು ಹೇಳ್ತೀನಲ್ಲ, ಪ್ರಿಯಾಂಕ್ ಖರ್ಗೆ ಧರ್ಮದ್ರೋಹಿ. ನನಗೆ ಅವನ ಅವನ ಮಾತುಗಳ ಬಗ್ಗೆ ನನಗೆ ಭಾಳ ಬೇಸ್ ಬೇಸರ ಬರುತ್ತೆ. ಆದರೆ ನನಗೆ ಮಂಜು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಗ್ಗೆ ಗೌರವ ಇದೆ. ಅಂಥವ್ರಿಗೆ ಈ ರೀತಿ ತಂದು ನಾವು ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡ್ತೀವಿ ಅಂತ ಹೇಳ್ಕೊಂಡು ಯಾಕೆ ಹಿಂಗೆ ಮೋಸ ಮಾಡ್ತೀರಿ? ಇದು ಒಳ್ಳೇದಲ್ಲ
ಸರ್. ಅಕಸ್ಮಾತ್ ಅವ್ರಿಗೆ ಕೊಟ್ಟರೆ ಏನಾದರೂ ದಲಿತ ಓಟ್ಗಳು ಒಂದಾಗ್ತಾವ ಅಂತ
ಸರ್. ನಾನು ಅದಕ್ಕೆ ಅದಕ್ಕೆ ಹೇಳ್ತಾನಲ್ಲ, ಇಷ್ಟು ವರ್ಷ ದಲಿತರನ್ನ ಹಿಂದುಳಿದವ್ರನ್ನ ಈ ಕಾಂಗ್ರೆಸ್ಸನ್ನು ನಂಬಿ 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 ಅವ್ರು ಓಟ್ ಕೊಟ್ಕೊಂತ ಬಂದರು. ಮೂರು ಈ ಕರ್ನಾಟಕ ರಾಜ್ಯ ಸೋತ್ವಿ ನಾವು ಅಸೆಂಬ್ಲಿ ಎಲೆಕ್ಷನಲ್ಲಿ. ಮೂರು ರಾಜ್ಯದಲ್ಲಿ ಹೆಂಗೆ ಅಧಿಕಾರಕ್ಕೆ ಬಂದ್ವಿ? ಅದೇ ದಲಿತರು, ಅದೇ ಹಿಂದುಳಿದವರು ಜಾಸ್ತಿ ಇದ್ದಾರೆ ತಾನೆ. ಯಾಕೆ ಬಿ ಜೆ ಪಿ ಓಟ್ ಕೊಟ್ಟರು? ಕಾಂಗ್ರೆಸ್ಗೆ ಯಾಕೆ ಓಟ್ ಕೊಡಲಿಲ್ಲ? ಅದಕ್ಕೆ ನಾನು ಹೇಳ್ತಾ ಇರೋದು, ಇನ್ನು ಯಾವುದೋ ಒಂದು ದಲಿತಾಸ್ತ್ರ ತೋರಿಸ್ದಾಗ ಮಾಡಿ ಪ್ರಧಾನಮಂತ್ರಿ ಮಾಡ್ದ ಮಾಡ್ದಂಗೆ ಮಾಡ್ತೀನಿ ಅಂತ ದಲಿತರನ್ನು ಮೋಸ ಮಾಡೋಕ್ಕೆ ಇವ್ರ ಕೈಲಿ ಸಾಧ್ಯವೇ ಇಲ್ಲ ಇನ್ಮೇಲೆ ಈ ದೇಶದಲ್ಲಿ. ಇನ್ನು ಬರೋಂಥ ದಿನಗಳು ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಬಿ ಜೆ ಪಿನೇ ಅಧಿಕಾರ.
ಅಂದ್ರೆ ರಾಹುಲ್ ಗಾಂಧಿ ಅವ್ರು ಸಮರ್ಥ ಇಲ್ಲ ಅಂತ ಹೇಳಿ.
ನನಗೆ ಗೊತ್ತಿಲ್ಲ, ನಾನು ಸುಮ್ಮನೆ ಇನ್ನೊಬ್ಬರ ಬಗ್ಗೆ ಯಾಕೆ ಟೀಕೆ ಮಾಡಲಿ?
ಸರ್.
ಅವರೇ ಅವ್ರು ತೀರ್ಮಾನ ಮಾಡ್ಕೊಳ್ಳಿ ಅದನ್ನು.